ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂಗವಾಗಿ ಕೊಪ್ಪಳ ಜಿಲ್ಲೆಯ ಆನೆಗುಂದಿಯ ಗಗನ್ ಮಹಲ್ನಿಂದ ಅಂಜನಾದ್ರಿ ಬೆಟ್ಟದವರೆಗೆ ಆಯೋಜಿಸಲಾಗಿದ್ದ ಪ್ಲಾಸ್ಟಿಕ್ ಮುಕ್ತ ಫ್ಲಾಗ್ ರನ್ ಕಾರ್ಯಕ್ರಮಕ್ಕೆ ಶಾಸಕ ಗಾಲಿ ಜನಾರ್ದನ ರೆಡ್ಡಿ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾಧಿಕಾರಿ ಡಾ ಸುರೇಶ್ ಬಿ ಹಿಟ್ನಾಳ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ವರ್ಣಿತಾ ನೇಗಿ, ರಾಜಮಾತೆ ಲಲಿತಾದೇವಿ, ಆನೆಗುಂದಿಯ ದುರ್ಗಾದೇವಿ ದೇವಾಲಯದ ವ್ಯವಸ್ಥಾಪಕ ರಾಜಣ್ಣ ಸ್ವಾಮಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಹುಲಿಗೆಮ್ಮ ಹೊನ್ನಪ್ಪ ನಾಯಕ ಮತ್ತಿತರರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಶಾಸಕರಾದಿಯಾಗಿ ವೇದಿಕೆ.
ಬಳಿಕ ಗಾಲಿ ಜನಾರ್ದನ ರೆಡ್ಡಿ, ಬಿಜೆಪಿ ರಾಜ್ಯದಲ್ಲಿ ಮತ್ತೊಮ್ಮೆ ಅಧಿಕಾರಕ್ಕೆ ಬಂದರೆ ಇಡೀ ಜಗತ್ತೇ ಆನೆಗುಂದಿಯನ್ನು ತಿರುಗಿ ನೋಡುವ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವುದಾಗಿ ಭರವಸೆ ನೀಡಿದರು.
ಅದರೊಟ್ಟಿಗೆ ಈ ಭಾಗ ಡೆವಲಪ್ ಮಾಡೋದಕ್ಕೆ ಮಾಸ್ಟರ್ ಪ್ಲಾನ್ ಅಂಜನಾದ್ರಿ ದೇವಸ್ಥಾನ ಮತ್ತು ಅಂಜನಾದ್ರಿ ಪ್ಲಾನ್ ಮಾಡೋದ್ರೊಳಗಡೆ ಭಗವಂತ ನನಗೆ ಒಂದು ಸಮಸ್ಯೆ ಬಂದು ಬಂಧನಕ್ಕೊಳಗಾಗಿ ನಾನು ಮತ್ತೆ ಆ ಇಪ್ಪತ್ತು ತಿಂಗಳು ಕೂಡ ಏನು ಮಾಡ್ಲಿಕ್ಕೆ ಆಗದೆ ಇರುವಂತ ಒಂದು ಪರಿಸ್ಥಿತಿ. ಆ ಅಂಜನಾದ್ರಿ ಹನುಮಂತನ ಆಶೀರ್ವಾದ ಇದ್ರೆ ಮುಂದೊಂದು ದಿನ ಇನ್ನೊಂದು ಎರಡು ವರ್ಷ ಆದ್ಮೇಲೆ ಮತ್ತೆ ಒಂದು ಅಧಿಕಾರ ಅನ್ನೋದು ಬಂತು ಅಂತಂದ್ರೆ ಇಡೀ ಈ ಭಾಗ ಅನ್ನೋದು ಜಗತ್ತೇ ನಮ್ಮ ಆನೆಗೊಂದಿ ಕಡೆ ನೋಡುವಂತ ಒಂದು ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ.
ಆ ನಿಟ್ಟಿನಲ್ಲಿ ಈ ಕಿಷ್ಕಿಂದ ಭಾಗದಲ್ಲಿ ಏನೇನು ಪ್ರವಾಸೋದ್ಯಮ ಇದೆ, ಅಲ್ಲಿ ರಾಷ್ಟ್ರ ಮಟ್ಟದಿಂದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಿಂದ ಕೂಡ ಪ್ರವಾಸಿಗರು ಬರ್ತಾರೆ.
ದೂರದರ್ಶನದೊಂದಿಗೆ ಡಾ ಸುರೇಶ್ ಬಿ ಹಿಟ್ನಾಳ, ಸುಸ್ಥಿರ ಅಭಿವೃದ್ಧಿಯ ನಿಟ್ಟಿನಲ್ಲಿ ಪರಿಸರವನ್ನು ಪ್ಲಾಸ್ಟಿಕ್ ಮುಕ್ತವನ್ನಾಗಿಸಲು ಜಾಥಾ ಆಯೋಜಿಸಲಾಗಿದೆ ಎಂದರು.
ಅದರ ಬಗ್ಗೆ ಅರಿವು ಮೂಡಿಸುವ ನಿಟ್ಟಿನಲ್ಲಿ ಇವತ್ತಿನ ದಿನ ಪ್ಲಾಸ್ಟಿಕ್ ಫ್ರೀ ಇಡಬೇಕು ಈ ಎನ್ವಿರಾನ್ಮೆಂಟ್ ಅನ್ನ ಅಂತ ಒಂದು ಫ್ಲಾಗ್ ರನ್ ಅನ್ನು ನಾವು ಮಾಡ್ತಾ ಇದ್ವಿ. ಎಲ್ಲ ಕಡೆಗೂ ಕೂಡ ಈಗಾಗಲೇ ಸರ್ಕಾರ ಒನ್ ಟೈಮ್ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳಿದೆ. ಬಟ್ ಸರ್ಕಾರದ ಮಟ್ಟದಲ್ಲಿ ಅಂದ್ರೆ ಇಂಡಸ್ಟ್ರಿ ಮಟ್ಟದಲ್ಲಿ ಇದಕ್ಕೆ ಪರ್ಯಾಯವಾದ ವಸ್ತುಗಳನ್ನ ತಯಾರು ಮಾಡಬೇಕಾದಂತದ್ದು ಕೂಡ ಮೂಲದಲ್ಲಿ ತೆಗೆಯೋದು ಅವಶ್ಯಕತೆ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ವಹಿಸ್ತಾ ಇದೆ.
ಅಧ್ಯಕ್ಷರು, ಉಪಾಧ್ಯಕ್ಷರು,
ಲಲಿತಾದೇವಿ, ಪ್ರತಿಯೊಬ್ಬರಲ್ಲೂ ಪರಿಸರ ಪ್ರಜ್ಞೆ ಜಾಗೃತವಾಗಬೇಕು.
ಟೂರಿಸಂ ಎಲ್ಲ ಸಾವಿರಾರು ಜನ ಬಂದಿರ್ತಾರೆ, ಎಲ್ಲರಿಗೂ ಹೇಳಕ್ಕಾಗಲ್ಲ.
ಪ್ಲಾಸ್ಟಿಕ್ ಮುಕ್ತವಾಗಿಸಲು ಜನರಲ್ಲಿ, ಯುವ ಪೀಳಿಗೆಯಲ್ಲಿ ಹೆಚ್ಚು ಅರಿವು ಮೂಡಿಸುವ ಕೆಲಸ ಮಾಡಬೇಕು ಎಂದು ಹೇಳಿದರು.
ನಾವು ನಿಂತು ಅವ್ರಿಗೆ ಸ್ವಲ್ಪ ಹೇಳಿ, ಅಮ್ಮ ಇಲ್ಲ ಹಾಕ್ರಿ, ಇಲ್ಲ ಹಾಕ್ರಿ ಅಂತಂದ್ಮೇಲೆ ಪ್ಲಾಸ್ಟಿಕ್ ನಿಷೇಧ ಪರಿಪೂರ್ಣವಾಗಿ ಮಾಡಿದರೆ ಮಾತ್ರ ನಮ್ಮ ಸ್ವಚ್ಛ ಭಾರತ ಆಗ್ಲಿಕ್ಕೆ ಸಾಧ್ಯ ಅಂತಂದೇಳಿ.
ರಾಜಣ್ಣ ಸ್ವಾಮಿ, ಪರಿಸರವನ್ನು ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಕರ್ತವ್ಯ. ಜಿಲ್ಲೆಯ ಪ್ರವಾಸೋದ್ಯಮವನ್ನು ಉತ್ತೇಜಿಸುವುದು ಪ್ರತಿಯೊಬ್ಬರ ಜವಾಬ್ದಾರಿ ಎಂದು ತಿಳಿಸಿದರು.
ಮಾಡ್ಕೊಂಡಿದ್ರು ಜಿಲ್ಲಾಧಿಕಾರಿಗಳು. ಅವ್ರನ್ನ ನಾನು ದೇವಸ್ಥಾನಕ್ಕೆ ಆಹ್ವಾನ ಮಾಡಂತ ನಾವು ಇಲ್ಲಿ ಬಂದಿದ್ದೀವಿ. ಅವ್ರನ್ನ ಹೇಳಿದ್ವಿ, ಬರ್ತೀನಿ ಅಂತ ಹೇಳಿದ್ರೆ ತುಂಬಾ ಒಳ್ಳೇದಾಗ್ಲಿ, ಎಲ್ಲರಿಗೂ ಕೂಡ ಪರಿಸರವನ್ನು ಸ್ವಚ್ಛವಾಗಿರ್ಲಿ ಮತ್ತೆ ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡ್ಲಿ ಅಂತ.
ಮತ್ತು ಸ್ಥಳೀಯ ಗ್ರಾಮ ಪಂಚಾಯತಿಯಿಂದ
ಜಾಥಾದಲ್ಲಿ ಭಾಗಿಯಾಗಿದ್ದ ಡಾಕ್ಟರ್ ಸಿ ಮಹಾಲಕ್ಷ್ಮಿ, ಪ್ಲಾಸ್ಟಿಕ್ ಮುಕ್ತ ಹಾಗೂ ಸ್ವಚ್ಛತೆಯ ನಿಟ್ಟಿನಲ್ಲಿ ಜಾಥಾ ಆಯೋಜಿಸಲಾಗಿತ್ತು ಎಂದರು.
ನಮ್ಮ ಮಹಿಳಾ ಚಾರಣ ಬಳಗ ಮತ್ತು ಗಂಗಾವತಿ ಚಾರಣ ಬಳಗದಿಂದ ಸುಮಾರು ಇಪ್ಪತ್ತೈದು ಜನ ನಾವು ಭಾಗವಹಿಸಿದ್ದೇವೆ ಮಹಿಳೆಯರು. ಮೂಲ ಉದ್ದೇಶ ಏನಂದ್ರೆ ಪ್ಲಾಸ್ಟಿಕ್ ಮುಕ್ತ ಭಾರತ ಮತ್ತು ಸ್ವಚ್ಛತಾ ಅಭಿಯಾನ ಮೂಲ ಉದ್ದೇಶ ಆಗಿದ್ದು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಜಿಲ್ಲಾಧಿಕಾರಿ.
ಹುಲಿಗೆಮ್ಮ ಹೊನ್ನಪ್ಪ ನಾಯಕ, ಇತ್ತೀಚಿನ ದಿನಗಳಲ್ಲಿ ಜನರಲ್ಲಿ ಆರೋಗ್ಯ ಸಮಸ್ಯೆ ಹೆಚ್ಚಾಗಿ ಕಾಡುತ್ತಿದೆ. ಹೀಗಾಗಿ ಫ್ಲಾಗ್ ಜಾಥಾ ಮೂಲಕ ಜನರಲ್ಲಿ ಆರೋಗ್ಯ ಹಾಗೂ ಪರಿಸರದ ಮಹತ್ವ ಸಾರಲಾಗಿದೆ ಎಂದು ಅಭಿಪ್ರಾಯಪಟ್ಟರು.